ಸುಲ್ಕೇರಿ ಪುರವಾಸ ಶ್ರೀನೇಮಿನಾಥ ಚರಣ ಕಮಲಂಗಳಿಗೆ ವಂದಿಪೆನು ನಾನು. ಸುಲ್ಕೇರಿ ಪುರವಾಸ ಶ್ರೀನೇಮಿನಾಥ ಚರಣ ಕಮಲಂಗಳಿಗೆ ವಂದಿಪೆನು ನಾನು. ಸುಲ್ಕೇರಿ ಪುರವಾಸ ಶ್ರೀನೇಮಿನಾಥ ನೇಮಿನಾಥ. ಶಶಿಮುಖದ ನಸುನಗೆಯ ಜಿನನೇ, ಇಂದ್ರನೀಲವರ್ಣದಿ ಶೋಭಿಪನೆ. ಶಶಿಮುಖದ ನಸುನಗೆಯ ಜಿನನೇ, ಇಂದ್ರನೀಲವರ್ಣದಿ ಸುಶೋಭಿಪನೆ. ದಿವ್ಯ ಶಂಖಲಾಂಛನದ ಶಂಖಾಧರನೆ, ದಿವ್ಯ ಶಂಖಲಾಂಛನದ ಶಂಖಾಧರನೆ. ಹರಿವಂಶ ಕುಲರತ್ನ ನೀನಿಹೇ ಪ್ರಭುವೇ, ಹರಿವಂಶ ಕುಲರತ್ನ ನೀನಿಹೇ ಪ್ರಭುವೇ. ಸುಲ್ಕೇರಿ ಪುರವಾಸ ಶ್ರೀನೇಮಿನಾಥ ಚರಣ ಕಮಲಂಗಳಿಗೆ ವಂದಿಪೆನು ನಾನು. ಸುಲ್ಕೇರಿ ಪುರವಾಸ ಶ್ರೀನೇಮಿನಾಥ ಚರಣ ಕಮಲಂಗಳಿಗೆ ವಂದಿಪೆನು ನಾನು. ಸುಲ್ಕೇರಿ ಪುರವಾಸ ಶ್ರೀನೇಮಿನಾಥ ನೇಮಿನಾಥ.
ನಮ್ಮ ಚಿಗುರು ಪತ್ರಿಕೆ ಸಂಪತ್ ಜೈನ್ ದಯಮಾಡಿ ವೇದಿಕೆಗೆ ಬರಬೇಕು. ಇವರಿಗೂ ಈ ಸಂದರ್ಭದಲ್ಲಿ ನಾವು ಸ್ಮರಣಿಕೆಗಳನ್ನು ಕೊಡುವವರಿದ್ದೇವೆ. ರಾಜೇಶ್ ಜೈನ್ ಕೂಡ ವೇದಿಕೆ ಬರಬೇಕು. ಯಾಕಂದ್ರೆ ನಿಮ್ಮ ಮುಖಗಳು ಎಲ್ಲ ಚಿಗುರು ಪತ್ರಿಕೆಯ ಯೂಟ್ಯೂಬ್ ಚಾನೆಲ್ ಅಲ್ಲಿ ಬಂದಿದೆ. ಅಂದೆ ರವಿರಾಜ್ ಎಲ್ಲ ಬನ್ನಿ, ಎಲ್ಲರನ್ನು ಕರೆದಿದ್ದೇನೆ. ಸುರೇಂದ್ರ ಜೈನ್ ಅಡಿಗೆಯ ವ್ಯವಸ್ಥೆಯಲ್ಲಿ ಉತ್ತಮವಾದ ಜವಾಬ್ದಾರಿಯನ್ನು ವಹಿಸಿಕೊಂಡವರು ಕುಬಲಾಜೆಯ ಸುರೇಂದ್ರ ಜೈನ್. ಬನ್ನಿ. ಇದು ಬಹುಶಃ ಕಡೆಯ ಫಟ ಅಲ್ಲ, ಇದೀಗ ಆರಂಭದ ಫಟ. ವರ್ಷದ ಆರಂಭ ಆಗಿ ಆಗಿದೆ. ಇದು ಪ್ರಾರಂಭದ ಒಂದು ಫಟ. ಇದನ್ನು ಕೂಡ ನೀವು ಕ್ಯಾಲೆಂಡರ್ ಆಗಿ ಮಾಡಬಹುದು. ದಯಮಾಡಿ ರಜನ್, ಬಳಸುವ ತಂಡದ ಎಲ್ಲ ಮಕ್ಕಳು ಮತ್ತು ಚಿಕ್ಕ ಮಕ್ಕಳು ತುಂಬಾ ಕಷ್ಟಪಟ್ಟಿದ್ದಾರೆ, ಇಷ್ಟಪಟ್ಟು ಕೆಲಸವನ್ನು ಮಾಡಿ ಮುಗಿಸಿದ್ದಾರೆ. ಎಲ್ಲ ಮಕ್ಕಳು ಕೂಡ ದಯಮಾಡಿ ಇದ್ದವರು ಬನ್ನಿ ವೇದಿಕೆಗೆ, ಒಮ್ಮೆ ಬನ್ನಿ. ನೀವು ಮತ್ತೆ ಚಾ ಕುಡೀರಿ ದಯಮಾಡಿ. ರಜನ್ ತಂಡ ಬನ್ನಿ, ತಂಡ. ಇಂದಿನ ಒಂದು ಮೆರವಣಿಗೆಯ ಒಂದು ಐಟಮ್ನ ವ್ಯವಸ್ಥೆಯನ್ನ ಎಲ್ಲ ಬಳಸುವಂತ ಹುಡುಗರು ಬಳಸಿಕೊಂಡು ಸುಮಾರು 8,500 ಒಟ್ಟು ಮಾಡಿಕೊಟ್ಟಿದ್ದಾರೆ. ಅವರಿಗೂ ಒಂದು ದೊಡ್ಡದಾದ ಕೈಚಪ್ಪಾಳೆ. ಬಳಸುವುದರೊಂದಿಗೆ, ಸೇವೆಗಳನ್ನು ಮಾಡುವುದರೊಂದಿಗೆ ಮೆರವಣಿಗೆಯಲ್ಲಿ ಕೂಡ ಕೊಡುಗೆಗಳನ್ನು ನೀಡಿದ್ದಾರೆ. ಅದು ಬಳಸುವುದು, ಅದು ಏನಂದ್ರೆ ಇರಲಿ.
ಹಾಗಾಗಿ ಅವರಿಗೂ ಅಭಿನಂದನೆಗಳು. ಜಗತ್ಸನ್ ಉಲ್ಲೇರ? ಜಗತ್ಸನ್ ಅಲ್ಪ ಉಲ್ಲೇರ? ಜಗತ್ಸನ್ನ ಫ್ರೀ ಉಲ್ಲೇರ? ಇಲ್ಲಲ್ಲ. ಪ್ರಸಾದ್, ಪ್ರಮೋದ್, ಸಂದೇಶ್, ಮಹಾವೀರ್, ನಿತಿನ್ ಕ್ಯಾಮರದ್ದು ದಯಮಾಡಿ ಬನ್ನಿ. ಸಂದೇಶ್ ಹೊರಬಲೆ, ಒಂದು ಪ್ರಥಮ ವರ್ಷದ ಫೋಟೋ. ರಾಜೇಶ್, ಪ್ರಮೋದ್, ಪೂರ ಬಲೆಯವರ ದಯಮಲ್ತದೆ ಬಲೆ. ಸುರೂತ ವರ್ಷದ ಫೋಟೋ ಒಂದು. ಮಾವೀರಣ್ಣ ಬಲೆ. ಸುನೀಲ್, ಅಜಿತ್ ಅನ್ನ ಇದ್ರೆ ಬರಬೇಕು ನಾವರದ್ದು. ಜಗದೀಶ್ ಅನ್ನ ಇದ್ರೆ ಬರಬೇಕು. ಕೌಂಟಿನಲ್ಲಿದ್ದವರು ಬನ್ನಿ. ರಾಜೇಶ್ ಸಡಂಗರ ಬೆಟ್ಟು. ಮಹಿಳೆಯರು ಕೂಡ ಬರ್ಬೋದು. ಮಹಿಳೆಯರನ್ನ ಕರೀಲಿಲ್ಲ ಅಂತ ಬೇಸರ ಮಾಡಬೇಡಿ, ಎಲ್ಲರೂ ಬನ್ನಿ. ಇದು ವರ್ಷದ ಪ್ರಥಮ ಫೋಟೋ. ರಾಜವರ್ಮ ಸಡಂಗರ ಬೆಟ್ಟು. ಹೆಸರು ಹೇಳಲಿಕ್ಕಿಲ್ಲ, ದಯಮಾಡಿ. ಬರುವುದಿಲ್ಲ, ಹೆಸರು ನೆನಪು ಬರುವುದಿಲ್ಲ. ಅಣ್ಣ ಅಲ್ಲಿ ಬನ್ನಿ, ನೀವು ಎಲ್ಲ ಬನ್ನಿ ಅಂತ ಹೇಳಿದೆ ನಾನು. ಹೆಸರು ಕರೀಲಿಕ್ಕೆಲ್ಲ, ದಯಮಾಡಿ ಕ್ಷಮೆ ಇರಲಿ. ಎಲ್ಲರ ಹೆಸರು ಗೊತ್ತಿಲ್ಲ ನನಗೆ. ಹೆಸರು ಕರೆಯದೆ ಬರದಿದ್ರೆ ನಿಮ್ಮ ತಪ್ಪು, ಹೆಸರು ಕರೆದು ಬರದಿದ್ರೆ ನನ್ನ ತಪ್ಪು ಅಲ್ಲ, ಅವರದೇ. ಅಳದಂಗಡಿ ಅವನಿರು ಯಾರು ಹುಡುಗರು ಅಳದಂಗಡಿದ್ದು. ಒಂದು ಅಜಿತ್ತನ್ನ ಮತ್ತು ಜಗಸನ್ನ ಬೇಕಿತ್ತು. ಅಕ್ಷಯ್, ನವೀನ್, ಶಾಂತೇರು ಅಲ್ಲಿ ಏನು ಪುದರ್ ಪಂಡ್ರಜ್ಜಿ ಕುಡೋರು ಎರಡು ಬೆರಳು ತೆಜಿ. ವರ್ಷದ ಪ್ರಥಮ ಫೋಟೋ ನಮ್ಮ ಬಸ್ತಿಡೇ ತಿಕ್ಕೊಡು ನಂಗೆ. ಅಲ್ಪ ಜಾಗಿ ಜೈಕ್ ಮೂಲ ಮಲ್ತನ್ಯ ಮಾತೆಲ್ಲ ಬಲ್ಲೆ ಲೆಪ್ಪರೆಜ್ಜಿ ದಯಮಲ್ತದೆ. ವರ್ಷದ ಪ್ರಥಮ ಫೋಟೋ ಒಂದು ದೇವರನ್ನ ಆಶೀರ್ವಾದ ತಿಕ್ಕದಂದ್ರೆ ಅಜಿತನ್ನೇ ಇಮ್ಮೆರೆ ಜಗಸನ್ ನಡುಕು ಬಲೆ ಹೊರ ಬಲೆ ಪನ್ಪ ಈ ನಡುಕುಂತು ನೀ ಬಲೆ. ಹಾ ಚಿಗುರು ಈ ನಡುಕು ಬಲೆ. ಚಿಗುರು ಪತ್ರಿಕೆದ ಸಂಪಾದಕರಿಗೆ ಈತು ಜನ ಬೋಡಂಡೆ ಕೊರ್ರ ಪಂಡ ಆರ್ನ ಒವ್ವೇ ರೀತಿಯ ಭೇದ ಭಾವ ದಿಯೊಂಡ್ರ ಬಲ್ಲಿ ಮನಸ್ಸು. ಬಾರಿ ಪೊರ್ಲುದ ಕಾರ್ಯಕ್ರಮ, ಯಶಸ್ವಿ ಕಾರ್ಯಕ್ರಮ ಕೊಡ್ತಾರೆ ಯೂಟ್ಯೂಬ್ ಮೂಲಕ. ನಂಗೆ ವಿಶೇಷವಾದ ದಿನೇಶ್, ನಿತಿನ್ ಬಲೆ, ನಿತಿನ್ ಬಲೆ. ಓ ನಿತಿನ್ ಬಲ್ತ್ ಬಲೆ, ಅಂಚನ್ ತೆಲ್ತು ಬಲೆ, ಬೇಜಾರು ಬರೋಡ್ಚಿ. ಆರ್ಲ ಇಂಬೆರ್ ನಟುಗು ಸಹಕಾರ ಮಲ್ದೇರಿ. ಕ್ಯಾಮರಾ ಅಂಚಿ ಇಂಚಿ ಒಲ್ಪ ಅಲ್ಪ ಬೋರ್ಡು ಒಲ್ಪ ಬೋರ್ಡು ಅಲ್ಪ ಫಿಕ್ಸ್ ಮಲ್ಪೆದ್ದೇರಿ, ಕುಸಿಟ್ಟಿತ್ತೇರಿ. ಏರ್ ನವೀನರಿ? ಹಾ ಬರ್ಪೇರು ಒಂತಿ ಒಂದು ಪಿರದಕ್ಕಲ್ ತೋಜ್ಜಿರಿ ಇದಂತಿ ಈ రెండు ವಾರಂತಲೆ ಒಂಚೂರು ಅಂದೆ ಮಾತ್ರೆಗಳ ಕುಲ್ಲರಾಜಿನ ಇಂಚ ಕುಲ್ಲೆ ಮರ್ಯಾದೆ ಬೋಪುಜಿ ಏನು ಕುಲೋನ್ ಬೇ ದಯಂಡ ಪಿರದಕ್ಕಲ ಫಟ ತೋಜ್ಜಿ ಒಂಚೂರು ಕುಲನಿ ಎದುರು ಜೋ ನಿಕುಲು ಒಂಚೂರು ಕುಲ್ಲಿ ಅವ್ರು ಪಿರದಕ್ಕಲೆ ಮಂಡೆ ತೋಜ್ಜಿ ಪಾಪ ಇಜಿನ ಪೊಕಾಡೆ ಉಂಟುದು ವೇಸ್ಟ್ ಹಾಕ್ಲಿ. ಹಾ ಹಾ ವರ್ಷದ ಪ್ರಥಮ ಪಟ ಜಗದೀಶ್ ಹೆಗ್ಡೆ ನಾವರ ಗೊತ್ತು ಮೇರ್ನ ಒಂಜಿ ಸಹಭಾಗಿತ್ವಡೆ ಅಂಚನೆ ಅಜಿತ್ ಕುಮಾರ್ ನಾವರ ಮೊಕಲ್ನ ಒಂಜಿ ಮಾರ್ಗದರ್ಶನ, ಅಂಚನೆ ರವಿರಾಜ್ ಕೆಲ್ಲ ಬಕ್ಕ ರವಿರಾಜ್ ಹೆಗ್ಡೆ ನಾವರ ಗೊತ್ತು ಮೇರ್ನ ಮಾರ್ಗದರ್ಶನ ಬಾರಿ ಪೊರ್ಲುದ ಕಾರ್ಯಕ್ರಮ. ಮಾತ್ರ.